ನೋಡಿ, ಲಕ್ಷ್ಮೀ ಪೂಜೆ ಮಾಡಿದ್ದೀನಿ ಫ್ರೆಂಡ್ಸ್. ಸ್ವಲ್ಪ ತೊಳ್ಕೊತ ನೋಡಿ, ಕಟ್ಟಿನ ಸಾರಂತೂ ಸೂಪರಾಗಿ ಸಖತ್ತಾಗಿ ಅನ್ನದೊಟ್ಟಿಗೆ ಸೈಡ್ ಡಿಶಿಗೆ ತುಂಬ ಚೆನ್ನಾಗಿರ್ತದೆ friends. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ? ನಾವು ಸ್ವಲ್ಪ ಚೆನ್ನಾಗಿದ್ದೀವಿ ನೋಡಿ. ಇಲ್ಲಿ ನಾನು ಏನು ಮಾಡ್ತಾಯಿದ್ದೀನಿ ಅಂತಂದರೆ ಬೆಲ್ಲ ಮಿಕ್ಸಿ ಮಾಡ್ಕೋತಾ ಇದ್ದೀನಿ. ಇದು ಸಾರಿ, ಬೆಲ್ಲ ಕುಡಿಸ್ತಾ ಇದ್ದೀನಿ ಕಡಲೆಬೇಳೆಗೆ. ಇವತ್ತು ಮೊದಲನೇ ಶುಕ್ರವಾರ ಶ್ರಾವಣ ಮಾಸದ ಗೌರಿ ಪೂಜೆ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಅದಕ್ಕಾಗಿ ಈಗ ಇಲ್ಲಿ ಅನ್ನ ರೆಡಿ ಆಯಿತು ನೋಡಿ, ಅನ್ನ ಕೂಡ ಮಾಡಿಕೊಂಡೆ. ಹಾಗೆ ಬೇಳೆ ಕೂಡ ಬೇಯಿಸಿ ಇಲ್ಲಿ ಇದನ್ನು ಮಾಡಿದೆ. ಬೇಳೆ ಬೇಯಿಸಿ ಬಸದು ಬೆಲ್ಲ ಕುಡಿಸ್ತಾ ಇದ್ದೀನಿ ಇದಕ್ಕೆ ಕರ್ಚಿಕಾಯಿ ಮಾಡಲಿಕ್ಕೆ. ಈಗ ಇದು ಕುದಿಸಿ, ಬೆಲ್ಲ ಕುದಿಸಿ ಇಟ್ಟಿವಿ ಅಂದರೆ ಏನಾಕತಿ, ಸ್ವಲ್ಪ ಆರು ತನಕ ಅಷ್ಟರಲ್ಲಿ ಪೂಜೆ ಮಾಡ್ಕೊಳ್ಳಿಕ್ಕೆ ನಮಗೆ ಇದಾಗತ್ತೆ. ಅದಕ್ಕಾಗಿ ಇದಟ್ಟ ಬೆಲ್ಲ ಕುಡಿಸಿ ಇಡಬೇಕಂತ ಇದ್ದೀನಿ ಫ್ರೆಂಡ್ಸ. ಯಾರ್ಯಾರು ಲಕ್ಷ್ಮೀ ಪೂಜೆ ಮಾಡ್ತಾ ಇದ್ದೀರಲ್ಲ ಎಲ್ಲರಿಗೂ ಒಳ್ಳೇದಾಗಲಿ ಅಂತೇಳಿ ಕೇಳ್ಕೊತೀನಿ. ನಾವು ಕೂಡ ಮಾಡ್ತೇವೆ, ನಿಮಗೂ ಕೂಡ ಹಾಗೆ ಕೇಳ್ಕೋಬೇಕು ಫ್ರೆಂಡ್ಸ. ನೋಡಿ, ಇಲ್ಲಿ ಇದರದ್ದು ಕರ್ಚಿಕಾಯಿ ಹಾಕಿದ್ದೀನಿ ನಾನು. ರೆಸಿಪಿ ತುಂಬ ಚೆನ್ನಾಗಿರುತ್ತೆ. ಮತ್ತು ನಾವು ಗೌರಿ ಪೂಜೆ ಮಾಡಬೇಕಾದ್ರೆ ಕರ್ಚಿಕಾಯಿ ಅಥವಾ ಹೋಳಿಗೆ ನೈವೇದ್ಯ ಬೇಕೇ ಬೇಕು ನಮಗೆ. ಅನ್ನ ಅದು ನೋಡಿ, ಚಹಾ ಕುಡಿಬೇಕಂತೇಳಿ ಚಹಾ ಮಾಡಿಟ್ಕೊಂಡು ಕೂತಿದ್ದೀನಿ. ಇದು ಕೈ ಬಿಟ್ಟರೆ ತಳ ಹಿಡಿದು ಬಿಡುತ್ತಲ್ಲ, ಇದನ್ನು ಮಾಡ್ತಾ ಮಾಡ್ತಾ ಇಲ್ಲಿ ಇದು ಮಾಡ್ಬೇಕಂತೇಳಿ ಇದು ಮಾಡಿದ್ದೀನಿ. ಹಾಗಾಗಿ ಫ್ರೆಂಡ್ಸ, ವಿಡಿಯೋಗಳು ಡೈಲಿ ಬರ್ತಾ ಇದ್ದಾವೆ. ಆದಷ್ಟು ಜನರಿಗೆ ಶೇರ್ ಮಾಡಿ. ಎರಡು ಚಾನಲಲ್ಲಿ ಡೈಲಿ ಬರ್ತಾ ಇದ್ದಾವೆ. ತುಂಬಾ ಕಷ್ಟ ಆಗ್ತಾಯಿದೆ ನನಗೆ, ಆದರೂ ಕೂಡ ಪ್ರಯತ್ನ ಮುಂದುವರಿಸ್ತಾನೆ ಇದ್ದೀನಿ, ಬಿಟ್ಟಿಲ್ಲ. ಇಷ್ಟು ಜನ ಆದರೂ ನೋಡ್ತಾ ಇದ್ದೀರಲ್ಲ ಅಂತೇಳಿ ಖುಷಿಪಟ್ಟು ಹಾಕ್ತಾನೆ ಇದ್ದೀನಿ. ಒಂದೊಂದು ಸತಿ ಬೇಜಾರಾಗುತ್ತೆ, ಬಿಟ್ಟು ಬಿಡಬೇಕಪ್ಪ ಇದನ್ನು ಅನ್ನಿಸ್ಬಿಡುತ್ತೆ. ಆದರೂ ಮತ್ತೆ ಎಲ್ಲರೂ ನೋಡ್ತಾ ಇರ್ತಾರಲ್ಲ, ಮತ್ತೆ ಬಿಟ್ಟರೆ ಬೇಜಾರಾಗುತ್ತೆ ಏನೋ ಅಂತೇಳಿ ಸುಮ್ಮನೆ ನಾನು ಕೂಡ ಮಾಡ್ತಾಯಿದ್ದೀನಿ, ಪ್ರಯತ್ನ ಮಾಡ್ತಾಯಿದ್ದೀನಿ, ಬಿಡ್ತಾ ಇಲ್ಲ. ಎಷ್ಟು ನನಗೆ ಎಲ್ಲಿವರೆಗೆ ಸಾಧ್ಯ ಆಗುತ್ತೋ ಅಲ್ಲಿವರೆಗೆ ಹಾಕ್ತೇನೆ ಫ್ರೆಂಡ್ಸ್. ಎಲ್ಲಿಗೆ ಸಾಧ್ಯ ಆಗಲ್ಲ ಅಲ್ಲಿಗೆ ಸ್ಟಾಪ್ ಮಾಡಿಬಿಡ್ತೇನೆ. ಈಗ ಮಾತ್ರ ಮಳೆ ಇದೆ, ಎಲ್ಲಿ ಹೊರಗೆ ಹೋಗೋದಕ್ಕೂ ಕಷ್ಟ. ಹಾಗಾಗಿ ಮತ್ತು ಇನ್ನೊಂದು ಏನು ಗೊತ್ತಾ, ಆಲ್ಮೋಸ್ಟ್ ಎಲ್ಲರೂ ಹೊರಗೆ ಹೋಗ್ಬೇಕಂದ್ರೆ ಸಿಕ್ಕಾಪಟ್ಟೆ ಮಳೆ ಇದೆ, ಹೊರಗೆ ಹೋಗ್ಲಿಕ್ಕಾಗಲ್ಲ. ಹೊರಗಿಂದ ಏನು ವಿಡಿಯೋಗಳು ಹಾಕ್ಲಿಕ್ಕೆ ಶೇರ್ ಮಾಡ್ಕೊಳ್ಳಿಕ್ಕೂ ಆಗ್ತಾಯಿಲ್ಲ. ಮತ್ತು ನಾವು ಎಲ್ಲಿ ಆಲ್ಮೋಸ್ಟ್ ಹೊರಗಡೆ ಹೋಗಲ್ಲ, ಹೋದರೆ ವಿಡಿಯೋ ಮಾಡ್ಲಿಕ್ಕೆ ಒಂದು ಸ್ವಲ್ಪ ಮುಜುಗರನೂ ಅನಿಸುತ್ತೆ. ಅದಕ್ಕಾಗಿ ನಾನು ಮನೆಯಲ್ಲಿದ್ದೇನೆ ಶೇರ್ ಮಾಡ್ಕೋತಾ ಇದ್ದೀನಿ ನಿಮ್ಮ ಒಟ್ಟಿಗೆ ಫ್ರೆಂಡ್ಸ್. ಬೇರೆದು ಯಾವುದು ಶೇರ್ ಮಾಡಲ್ಲ, ರೆಸಿಪಿ ಮನೆಯದೇನೆ ಆಲ್ಮೋಸ್ಟು.
ನಿಮಗೆ ಒಂದು ಕ್ವಶನ್ ಕೇಳ್ತೇನೆ ನಾನು. ನಿಮಗೆ ನಮ್ಮ ಮೇಲೆ ಅಭಿಪ್ರಾಯ ಏನಿದೆಯಲ್ಲ ಅದನ್ನು ಕಮೆಂಟಲ್ಲಿ ತಿಳಿಸಿ. ಮತ್ತು ಇನ್ನೊಂದೇನು, ನಿಮಗೆ ಏನಾದರೂ ಕ್ವಶನ್ ಕೇಳಬೇಕು ಅಂತ ಅನಿಸಿದರೆ ಕೇಳಿ. ಒಂದು ದಿನ ನಾನು ಅಥವಾ ನಮ್ಮ ಯಜಮಾನರು ಇಬ್ಬರು ಸೇರಿ ನಿಮಗೆ ಆನ್ಸರನ್ನು ಕೊಡ್ತೇವೆ. ಏನಾದರೂ ಕೇಳಬೇಕನ್ಸಿದ್ರೆ 2ರಿಂದ 3 ವರ್ಷ, 2.5 ವರ್ಷ ಆಯಿತು ನಾನು ವಿಡಿಯೋ ಮಾಡಲಿಕ್ಕೆ ಹತ್ತಿ. ಹೌದು, 2.5 ವರ್ಷ ಆಯಿತು. ಮೊನ್ನೆ ಮಾರ್ಚ್ಗೆ 1 ವರ್ಷ ಆಯ್ತು, 2 ವರ್ಷ ಆಯಿತು. ಏನಾದರೂ ಕೇಳಬೇಕನ್ಸಿದ್ರೆ ನೀವು ಕೇಳ್ಬೋದು, ನಾವು ಆನ್ಸರ್ ಕೊಡಲಿಕ್ಕೆ ಟ್ರೈ ಮಾಡ್ತೇವೆ ಫ್ರೆಂಡ್ಸ. ಹಾಗಾಗಿ ನಾನು ಕೇಳಿರಲಿಲ್ಲ ಇಷ್ಟು ದಿನ, ಯಾರು ಕೇಳಬೇಕನ್ಸುತ್ತೆ ಕೇಳಿ. ಏನಾದರೂ ನಮ್ದು ಯಾವುದು ಹೇಳ್ಕೋಬೇಕಾದ್ರೆ ಹೇಳೇ ಬಿಡ್ತೇವೆ ಫ್ರೆಂಡ್ಸ, ಹೇಳ್ಕೊಳ್ಳೋ ಅಂಥದ್ದಿಲ್ಲ ಅಂದ್ರೇ ಕಷ್ಟ. ಅದಕ್ಕಾಗಿ ಹಿಂದೆ ಸ್ವಲ್ಪ ಜನ ಕೇಳಿದರು ಕ್ವಶನು, ಏನಂದರೆ ಏನೇನೋ ಕೇಳಿದರು, ನೀವು ವಿಡಿಯೋದಲ್ಲಿ ಬರೀ ಯಾವಾಗ ನೋಡಿದ್ರು ನಿಮ್ಮದೇ ಹಾಕ್ತೀರಿ, ಮತ್ತು ತಾಯಿ ಮನೆಗೆ ಹೋಗ್ತೀರಿ ಅಂತೇಳಿ ಒಬ್ಬರೇ ಒಬ್ಬರು ಕ್ವಶನ್ ಹಾಕಿದರು ನನಗೆ. ಅಂದರೆ ಗೊತ್ತಿರುವವರೇ ಹಾಕಿದರು, ಗೊತ್ತಿಲ್ಲದವ್ರು ಯಾರೂ ಹಾಕಿರಲಿಲ್ಲ. ಗಂಡನ ಮನೆಗೆ ಯಾಕೆ ಹೋಗಲ್ಲ, ಯಾಕೆ ವಿಡಿಯೋ ತೋರಿಸಲ್ಲ ನೀವು ಅಂಥೇಳಿ. ಅದು ಮುಂದೆ ಸಿಚುವೇಶನ್ ಬಂದಾಗ ಹೇಳ್ತೇನೆ. ನಾನು ಹೋಗ್ತೇನೆ, ಅವ್ರಿಗೆ ವಿಡಿಯೋದಲ್ಲಿ ಬರಲಿಕ್ಕೆ ಅಷ್ಟು ಇಂಟ್ರೆಸ್ಟ್ ಇಲ್ಲ. ಅದಕ್ಕಾಗಿ ಅದ್ರ ಬದಲು ನಾನು ಹೇಳ್ತೀನಿ, ಯಾರೂ ಅಷ್ಟು ಇದನ್ನು ಮಾಡೋಕ್ಕೆ ಹೋಗಲ್ಲ. ನಾನು ಗಂಡ ಮನೆಗೆ ಹೋಗ್ತೇನೆ, ಹೇಗೆ ಹೋಗ್ತೇನೆ ಸುಮ್ಮನೆ ಹಾಗೆ ಬರ್ತೇನೆ ಅಷ್ಟೇ. ಅದಕ್ಕಾಗಿ ಯಾರಿಗೆ ಕೇಳಬೇಕು, ಏನು ಕೇಳಬೇಕು ಕೇಳಿ ಫ್ರೆಂಡ್ಸ. ಇದು ಈಗ ಎಲ್ಲ ರೆಡಿ ಆಯಿತು, ಇನ್ನು ಆರಲಿ ಬಿಡ್ತೇನೆ ನೋಡಿ. ಬೆಲ್ಲ ಎಲ್ಲ ಕರಗಿತು ಚೆನ್ನಾಗಿ. ಇದು ಆರಲಿ, ಸ್ವಲ್ಪ ಆರಿದ ಮೇಲೆ ಮಿಕ್ಸಿ ಮಾಡ್ಕೊಳ್ಳಿಕ್ಕೆ ಬರುತ್ತೆ. ಅಷ್ಟರಲ್ಲಿ ನಾನು ಗೌರಿ ಪೂಜೆನ ಮಾಡ್ತೇನೆ. ಗೌರಿ ಪೂಜೆ ಡೈಲಿ ಪೂಜೆ ಮಾಡ್ತೇವಲ್ಲ, ಅದನ್ನು ಮಾಡಿ ಬಿಡ್ತೇನೆ. ಅನ್ನ ರೆಡಿ ಇದೆ. ಬೆಳಗ್ಗೆ ಎದ್ದ ತಕ್ಷಣ ಎಲ್ಲ ಪಾತ್ರೆ ತೊಳ್ಕೊಂಡಿದ್ದೀನಿ, ತೋರಿಸ್ತೀನಿ ಬನ್ನಿ. ನೋಡಿ, ಇಲ್ಲೆಲ್ಲ ಡೈಲಿ ಪೂಜೆ ಮಾಡೋದು ದೇವರನ್ನ ತೊಳೆದಿಟ್ಟಿದ್ದೀನಿ ನಾನು ಆಲ್ರೆಡಿ, ಎಲ್ಲ ಕ್ಲೀನ್ ಮಾಡಿ ಈಗ ಪೂಜೆ ಮಾಡಬೇಕು. ಇಲ್ಲಿ ನೋಡಿ, ಗ್ಯಾಸನ್ನು ಕೂಡ ಆಫ್ ಮಾಡ್ಕೋತೇನೆ. ತಳ ಹಿಡಿದು ಬಿಡುತ್ತೆ, ಇಲ್ಲಾಂದ್ರೆ ನೋಡಿ ಇಲ್ಲಿ ತಳ ಹಿಡಿಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಗ್ಯಾಸ್ ಕೂಡ ಆಫ್ ಮಾಡ್ಕೊಂಡು ಬಿಟ್ಬಿಡ್ತೇನೆ. ಇಲ್ಲಿ ಅನ್ನ ಕೂಡ ರೆಡಿಯಾಗಿದೆ. ಇದು ಬೇಳೆ ಸಾರು ಮಾಡಲಿಕ್ಕೆ ಕಟ್ಟು. ಈಗ ಸಾಂಬಾರ್ದು ರೆಡಿ ಮಾಡ್ಕೋತೇನೆ. ಒಂಚೂರು ಚಾಯ್ ಇದೆ, ಚಹಾ ಕುಡಿತೇನೆ. ಹಾಗೆ ನನಗೆ ಇನ್ನೊಂದು ಏನು ಗೊತ್ತಾ, ವಿಡಿಯೋದಲ್ಲಿ ಹೇಳ್ಬಿಡ್ತೀನಿ. ನನಗೆ ಇಲ್ಲಿ ಪಕ್ಕಕ್ಕೆ ಗೌರಿ ಪೂಜೆ ಮಾಡಲಿಕ್ಕೆ ಜಾಗ ಸಾಕಾಗೋದಿಲ್ಲ ಫ್ರೆಂಡ್ಸ್. ಅದಕ್ಕಾಗಿ ನಾನು ಇಲ್ಲಿ ದೇವ್ರ ಹತ್ರ ಮಾಡಲ್ಲ. ಯಾಕೆ ಇಲ್ಲಿ ಸಪ್ರೇಟ್ ಮಾಡ್ತೀನಿ ನಾನು ವರ್ಷ ಅಂದರೆ, ಅದಕ್ಕೋಸ್ಕರನೇ ಇಲ್ಲೆಲ್ಲ ಈಗ ಕ್ಲೀನ್ ಮಾಡಿ ಎಲ್ಲ ಸಾಮಾನುಗಳನ್ನ ತೊಳೆದಿಟ್ಟಿದ್ದೀನಿ. ಹಾಗೆ ನೀರು ಕೂಡ ತುಂಬಿಟ್ಟಿದ್ದೇನೆ. ಇಲ್ಲಿ ಕರ್ಟನ್ ಹಾಕಿ ಇಲ್ಲೇ ಮಾಡ್ತೀನಿ ಆದಷ್ಟು. ಹೌದಲ್ವ ಫ್ರೆಂಡ್ಸ? ಮಷಿನ್ ಈ ಕಡೆ ಇಟ್ಟಿದ್ದೀನಿ, ಕಾಣಿಸ್ತಿರ್ಬೋದು ನಿಮಗೆ.
ಈಗ ಇದನ್ನು ಮಾಡ್ತೀನಿ ನೋಡಿ. ಲಕ್ಷ್ಮೀ ಪೂಜೆ ಮಾಡಿದ್ದೀನಿ ಫ್ರೆಂಡ್ಸ್. ಸ್ವಲ್ಪ ಕುತ್ತ ಮಾಡಬೇಕು ನೋಡಿ. ಈ ಥರ ಈಗ ಲಕ್ಷ್ಮೀ ಪೂಜೆನ ಮಾಡಿದ್ದೀನಿ. ಇನ್ನು ನೈವೇದ್ಯ ಒಂದು ಮಾಡ್ತೇನೆ ಫ್ರೆಂಡ್ಸ್. ಈಗ ಪೂಜೆ ಮಾಡಿದೆ ನಾನು ವಿಡಿಯೋ ಮಾಡಲಿಕ್ಕೆ ಹೋಗಲಿಲ್ಲ. ಈ ಥರ ಸಿಂಪಲ್ ರಂಗೋಲಿ ಹಾಕಿದ್ದೇನೆ. ಇಲ್ಲಿ ಬೆಳ್ಳಿ ಲಕ್ಷ್ಮಿ ಇದ್ದಾಳೆ, ಕಾಣ್ತಿರ್ಬೋದು. ನಾನು ದೇವ್ರ ದುಡ್ಡು ಇದನ್ನು ಮಾಡಿ ಇಟ್ಟು ಇದನ್ನು ಮಾಡಿದ್ದೀನಿ, ತಂದಿರೋದು ನೋಡಿ. ನಮ್ಮ ಲಕ್ಷ್ಮಿ ಈ ಥರ ರೆಡಿ ಮಾಡಿದ್ದೀನಿ. ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಈಗ ಅಡುಗೆ ಮಾಡ್ತೀನಿ ಬನ್ನಿ. ಅಡುಗೆ ಮಾಡಬೇಕಿನ್ನು ನೋಡಿ. ಇಲ್ಲಿ ಏನು ಬೇಳೆ ಪೂಜೆ ಮಾಡೋಷ್ಟರಲ್ಲಿ ಗಟ್ಟಿ ಆಯಿತು. ಈಗ ಇದನ್ನು ಮಿಕ್ಸಿಗೆ ಹಾಕೋತೇನೆ. ಹಿಟ್ಟು ಕಲಸಿಟ್ಕೋತೇನೆ ಕರ್ಚಿಕಾಯಿಗೆ ಮೊದಲಿಗೆ, ನಂತರ ರೆಡಿ ಮಾಡ್ತೇನೆ ನೋಡಿ. ಕಟ್ಟಿನ ಸಾರಂತೂ ಸೂಪರಾಗಿ ಪರಿಮಳ ಬರ್ತಾಯಿದೆ, ತುಂಬ ಚೆನ್ನಾಗಿ. ಒಂದೊಂದು ಥರ ಒಂದೊಂದು ರೀತಿ ಮಾಡ್ತೇನೆ ನಾನು. ಇವತ್ತಂತೂ ಇದಕ್ಕೆ ಏನು ಹಾಕೀನಿ ಅಂದರೆ ಟೊಮೆಟೊ ಏನೂ ಯೂಸ್ ಮಾಡಿಲ್ಲ, ಹುಣಸೆಹಣ್ಣು ಹುಳಿ ಯೂಸ್ ಮಾಡಿದ್ದೀನಿ ನೋಡಿ. ಎಲ್ಲೇ ಆದರೂ ಏನಾದರೂ ಕಾಣುತ್ತಾ ನಿಮಗೆ? ಹುಣಸೆಹಣ್ಣು ಹುಳಿ ಹಾಕಿ ಮಾಡಿರೋದು. ಕೊತ್ತಂಬರಿ ಸೊಪ್ಪು ನೋಡಿ, ಮೇಲ್ಗಡೆಯಿಂದ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ರೆ ಫುಲ್ ಟೇಸ್ಟಾಗಿ ಬಂದಿದೆ. ಈಗ ಇದನ್ನೀಗ ತಿರುಗಿಸ್ಕೊಂಡ್ಬಿಡ್ತೇನೆ. ಗ್ಯಾಸ್ ಕೂಡ ಆಫ್ ಮಾಡಿಬಿಡ್ತೇನೆ. ಕುದ್ದಿದೆ, ಒಂದು 2ರಿಂದ 3 ಕುದಿ ಚೆನ್ನಾಗಿ ಕುದಿಸ್ಕೋಬೇಕು ನಾವು. ಗ್ಯಾಸನ್ನು ಆಫ್ ಮಾಡಿದ್ದೇನೆ. ಇದ್ರ ಮೇಲೆ ಒಂದು ಮುಚ್ಚಳ ಮುಚ್ಚಿ ಬಿಟ್ಬಿಡ್ತೇನೆ ಈಗ. ನೋಡಿ ನೋಡಿ ಯಾವ ಥರ ಶಬ್ದ ಬರುತ್ತೆ ಬಿತ್ತು ನೋಡಿ. ಈಗ ಮುಚ್ಚಳ ಮುಚ್ಚಿ ಬಿಟ್ಬಿಡ್ತೇನೆ ಫ್ರೆಂಡ್ಸ್. ಇದನ್ನು ಇದ್ರ ಮೇಲೆ ಒಂದು ಪ್ಲೇಟ್ ಮುಚ್ಚಿ ಬಿಟ್ಬಿಡ್ತೇನೆ. ಅನ್ನಂತೂ ರೆಡಿ ಮಾಡಿದ್ದೇನೆ, ಆವಾಗಲೇ ತೋರಿಸಿದ್ದೇನೆ. ಈಗ ಎಲ್ಲ ಕೆಲಸ ಆಯಿತು. ಶ್ರೇಯಮ್ಮ ಕುಡಿ ನೀರು ಕೂಡ ಬಂದಿದ್ದು ಫ್ರೆಂಡ್ಸ್. ಟಾಕಿ ತೊಳೆದು ನೀರು ಕೂಡ ತುಂಬಿಕೊಂಡ್ಲು ಕುಡಿಲಿಕ್ಕೆ. ಜಗಲಿ ಮೇಲಿಂದ ಅಲ್ಲೂ ಪೂಜೆ ಕೂಡ ಆಗಿದೆ, ಅಲ್ಲಿ ಆಗಿದೆ, ಇಲ್ಲಿ ಆವಾಗಲೇ ತೋರಿಸಿದ ಹಾಗೆ ಪೂಜೆ ಕೂಡ ಆಗಿದೆ. ಇನ್ನು ಕರ್ಚಿಕಾಯಿ ಚಪಾತಿ ಎರಡಾದರೆ ಆಯಿತು ಕೆಲಸ. ಇದಷ್ಟು ಮಾಡಿಬಿಡ್ತೇನೆ ಬೇಗ ಬೇಗ ಆಯಿತು ನೋಡಿ. ನೋಡಿ ಫ್ರೆಂಡ್ಸ, ಕರ್ಚಿಕಾಯಿ ಕರೆದೆ. ಇಲ್ಲಿ ಹಪ್ಪಳ ಸಂಡಿಗೆ ಕರಿತಾ ಇದ್ದೀನಿ ನೋಡಿ. ಹಪ್ಪಳ ಸಂಡಿಗೆ ಕರಿತಾ ಇದ್ದೀನಿ ಈಗ ನೋಡಿ. ನಾವೇ ಮನೆಯಲ್ಲಿ ಮಾಡಿರೋದು.
ನಾಳೆ ಧನುಷನ ಹತ್ರ ಸ್ವಲ್ಪ ಹೋಗಿ ಬರ್ಬೇಕಂತ ಇನ್ನೊಂದು 2 ದಿನ ಬಿಟ್ಟು, ಅದಕ್ಕಾಗಿ ಹೋದರೆ ಅದು ಬೇಕಂತ ಸ್ವಲ್ಪ ಕರೆದಿಟ್ಬಿಡ್ತೀನಿ. ಮತ್ತು ನಮ್ಮ ಅಮ್ಮರಿಗೆ ಸ್ವಲ್ಪ ಕೊಟ್ಟು ಬರಲಿಕ್ಕೂ ಅಕ್ಕವು. ಈಗ ಹೋಗಬೇಕು, ಅವ್ರಿಗೆ ಸ್ವಲ್ಪ ಅಡುಗೆ ಕೊಟ್ಟು ತೊಗೊಂಡ ಬರ್ತೀವಿ, ಕೊಟ್ಟು ಬರ್ತೀನಿ ಫ್ರೆಂಡ್ಸ್ ಹೋಗಿ ಮಧ್ಯಾಹ್ನ ಊಟಕ್ಕೆ. ಕರ್ಚಿಕಾಯಿ ಚಪಾತಿ ಆಮೇಲೆ ಮಾಡ್ತೀವಿ, ಚಪಾತಿ ಅಂತ ಈಗ ಮಾಡಲ್ಲ. ಇಟ್ಟಿದ್ದೇನೆ ಹಿಟ್ಟು ಎತ್ತಿ, ಚಪಾತಿ ಆಮೇಲೆ ಮಾಡಿದರೆ ಆಯಿತು ಊಟ ಮಾಡಾಗ ಅಂಥೇಳಿ. ಕರ್ಚಿಕಾಯಿ ಅನ್ನ ಆಗಿದೆ. ಶ್ರೇಯ ನೈವೇದ್ಯ ಕೂಡ ಹಿಡಿದ್ಲಿಗೆ ದೇವರಿಗೆ. ನೋಡಿ ಯಾವ ಥರ ಗಾಲಿ ಎಷ್ಟು ಚೆನ್ನಾಗಿ ಬರ್ತಾಯಿದ್ದಾವಲ್ಲ, ಸಖತ್ತಾಗಿ. ಅನ್ನದೊಟ್ಟಿಗೆ ಸೈಡ್ ಡಿಶ್ ತುಂಬ ಚೆನ್ನಾಗಿರ್ತದೆ ಫ್ರೆಂಡ್ಸ್. ಅನ್ನಕ್ಕೆ ನಮ್ಗೆ ಬೇಕು ಏನಾದರೂ ಸ್ವಲ್ಪ, ಇಲ್ಲಾಂದ್ರೆ ಅನ್ನ ಸಾಂಬಾರು ಅಷ್ಟಂದರೆ ಹೋಗೋಲ್ಲ, ಚಟ್ನಿಯರೇ ಇರಬೇಕು, ಪದಾರ್ಥ ಪಲ್ಯರೇ ಬೇಕು, ಏನಾದರೂ ಇದ್ದರೆ ಹೋಗುತ್ತೆ ಅನ್ನ. ನೋಡಿ ಇದಷ್ಟು ಒಂದು ನಾಲ್ಕದಾವು ಕರಿದು ಬಿಟ್ಬಿಡ್ತೇನೆ. ಒಂದು ಪ್ಲಾಸ್ಟಿಕ್ ಹಾಳೆಗೆ ಹಾಕಿಡಬೇಕು, ಇಲ್ಲ ಅಂದರೆ ಮಳೆಗೆ ಮಿದುವಾಗಿಬಿಡ್ತಾವೆ. ನೋಡಿ ಎಷ್ಟು ಕರೆದಿದ್ದೇನೆ. ಈಗ ಇಲ್ಲಿ ಚಪಾತಿ ಹಿಟ್ಟು ಇಟ್ಟಿದ್ದೇನೆ, ಇದಕ್ಕೆ ಚಪಾತಿ ಮಾಡಬೇಕು. ಆಮೇಲೆ ಇಲ್ಲಿ ಕರ್ಚಿಕಾಯಿ ಕರೆದು ಈ ಒಂದಿಷ್ಟು ಉಳಿದು ನೈವೇದ್ಯ ಕೂಡ ಆಗಿದೆ ನೋಡಿ, ಇಲ್ಲಿಯೂ ಆಗಿದೆ ನೈವೇದ್ಯ ಹಿಡ್ದಾಯಿತು. ಶ್ರೇಯಮ್ಮ ಕರೀಲಿಕ್ಕತ್ತಿದ್ಲು, ಇಲ್ಲಿ ಕೂಡ ನೈವೇದ್ಯ ಆಯಿತು, ರೆಡಿಯಾಗಿದೆ ಆಯಿತು ಫ್ರೆಂಡ್ಸ. ಈಗ ಇದನ್ನು ಮಾಡ್ತೀನಿ, ಕರ್ಚಿಕಾಯಿ ಮಾಡಬೇಕು. ನಮ್ಮ ಯಜಮಾನ್ರು ಬಂದಿದ್ದಾರೆ ಊಟಕ್ಕೆ, ಅವ್ರಿಗೆ ರೆಡಿ ಮಾಡ್ತೀನಿ. ಸಾಯಂಕಾಲ ಆಯಿತು. ನಾನೀಗ ದೀಪ ಅದು ಹಚ್ಚಿದೆ, ಎಲ್ಲ ಮಾಡಿದೆ ಫ್ರೆಂಡ್ಸ. ಚಹಾ ಕುಡ್ದೆ, ಇವ್ರು ಏನೋ ಮೊಬೈಲ್ನಾಗ ಏನೋ ಮಾಡತ್ತಾರೋ ನೋಡಿ. ದೀಪ ಹಚ್ಚಿ ಹೊರಗಡೆ ಬಂದೆ. ಹೊರಗಡೆ ಬಂದಿರಲಿಲ್ಲ, ಮಳೆ ಕಮ್ಮಿ ಆಗಿತ್ತು. ಈಗ ಸಾಯಂಕಾಲ ಸ್ವಲ್ಪ ಬಿಟ್ಟಿದೆ, ಅದಕ್ಕಾಗಿ ಹೊರಗೆ ಬಂದು ನೋಡಿ. ಸ್ವಲ್ಪ ಮಳೆ ಬಿಟ್ಟೈತೆ ಅಂಥೇಳಿ ಬನ್ನಿ ಫ್ರೆಂಡ್ಸ್ ಹೊರಗಡೆ. ಏನು ಮಾಡೋದು ಇಂಥದ್ರಲ್ಲಿ, ಹೊರಗಡೆ ಬಂದು ಏನೂ ಪ್ರಯೋಜನ ಇಲ್ಲ, ಒಳಗಡೆ ಕೂತ್ಕೊಳ್ಳೋದೇ ಬೆಸ್ಟು. ಏನು ಮಾಡೋಕೆ ಬರೋಲ್ಲ. ಯಾವ ಥರ ಆಗಿದೆ ನೋಡಿ ಹುಲ್ಲು, ಕಾಣ್ತಿರ್ಬೋದು. ತುಂಬಾ ಹುಲ್ಲು ಬಂದುಬಿಟ್ಟಿದೆ. ಸೊಳ್ಳೆ ಅಂತೂ ಕಡಿತಾ ಇದ್ದಾವೆ, ಎಲ್ಲಿ ಹೋಗೋದಕ್ಕೆ ಬರಲ್ಲ. ನಾನು ಸಾಯಂಕಾಲ 4, 4:30ಗೆ ನಮ್ಮ ಮನೆಯವರು ಇದ್ದರು, ಶ್ರೇಯಾನು ಇದ್ಲು, ಕೂತಿದ್ದೆ. ಎಲ್ಲ ಪೂಜೆದು ಆಯ್ತಲ್ಲ, ಊಟ ಸ್ವಲ್ಪ ಲೇಟ್ ಮಾಡಿದ್ದೀವಿ ಇವತ್ತು. ಯಜಮಾನ್ರು ಬಂದಿದ್ದರು, ಅವರಿಗೆ ಸ್ವಲ್ಪ ಹುಷಾರಿಲ್ಲ. ಈ ಮಳೆ ಕೆಲ್ಸಕ್ಕೆ ಹೋಗ್ತಾರಲ್ಲ ಫ್ರೆಂಡ್ಸ, ಕಾಲೆಲ್ಲ ತುಂಬಾ ನೋವಾಗಿದ್ದಾವೆ. ಅದರಿಂದ ಸ್ವಲ್ಪ ಚಳಿ ಚಳಿ ಅಂಥೇಳಿ ಬಂದು ಮಲಗಿದ್ರು. ಊಟ ಮಾಡುವಾಗ ಲೇಟ್ ಆಯಿತು, 3, 3:15ಏನೋ ಆಯಿತು. ಊಟ ಮಾಡಿ ಕಾಟ್ ಮೇಲೆ ಕೂತಿದ್ದೆ ಇಲ್ಲಿ ಕಿಟಕಿ ಕಡೆ.
ಅಲ್ಲಿ ರಸ್ತೆ ಮೇಲೆ ಎಷ್ಟು ಚೆನ್ನಾಗಿ ಹೋಗ್ತಾ ಇತ್ತು ಅಂದರೆ ಕೆರೆ ಸಪೂರ ಹಿಂಗೆ ಮಳೆ ಬರ್ತಾಯಿದೆ, ಮಳೆ ಒಳಗಡೆನೆ ಹೋಗ್ತಾ ಇತ್ತು. ಇದು ಹುಲ್ಲಲ್ಲ ಫ್ರೆಂಡ್ಸ್, ಈ ಕಡೆಗೆ ಹೋಯಿತು. ಅದಿಲ್ಲದ ಜಾಗ ಯಾವುದು ಅಂಥೇಳಿ ನಾವು ಸುಮ್ಮನೆ ಆಗ್ತೀವಿ. ಆದರೆ ಬೆಳಗ್ಗೆ ಇಲ್ಲೆಲ್ಲ ಹೂ ಕೊಯ್ಲಿಕ್ಕೆ ಬರ್ತೇವೆ. ಇದು ದಾಸವಾಳ ಗಿಡದ ಇದ್ರದ್ದು ಕೊಯ್ತೀವಿ. ಅಲ್ಲಿ ದಾಸವಾಳ ಗಿಡ ಉಂಟಲ್ಲ, ದೊಡ್ಡದಿದೆ ನೋಡಿ, ಅಲ್ಲಿ ಹೋಗ್ತೇನೆ, ಕೊಯ್ತೀವಿ ಹೂ. ಮಾತ್ರ ಗುಲಾಬಿಂದ ಯಾವ ಥರದ್ದು ಈಗ ಹೂ ಅರಳಿದ್ದಂತೂ ಕೋದೇ ಇಲ್ಲ, ಏನು ಮಾಡಿಲ್ಲ ಫ್ರೆಂಡ್ಸ್. ಏನು ಮಾಡಿದ್ವಿ ಹುಲ್ಲಲ್ಲಿ ಹೋಗಿ ಮೆಣಸಿನ್ಕಾಯಿ ಅಷ್ಟು ಕೊಯ್ಕೊಂಬಂದಿದ್ದೀನಿ ಮೊನ್ನೆ. ಅಲ್ಲಿ ಹೋಗಿ ಆಗಿದ್ದು ಇದರಲ್ಲಿ ಹುಲ್ಲಿನಾಗೆಲ್ಲ ಇದನ್ನು ಮಾಡಿ ಕಚ್ಚಾಡ್ಸಿ ಕೊಯ್ಕೊಂಬಂದೆ ಫ್ರೆಂಡ್ಸ್. ಮತ್ತೆ ಎಂತ ಮಾಡೋದು, ಬಿಟ್ಟರೆ ಅಲ್ಲೇ ಹಾಳಾಗಿ ಹೋಗ್ಕೋಲ್ಲ, ಏನೂ ಪ್ರಯೋಜನ ಇಲ್ಲ ಅಂಥೇಳಿ ಕೊಯ್ಕೊಂಬಂದಿನಿ. ತುಳಸಿ ಗಿಡ ನೋಡಿ, ಮಳೆ ಇದೆ ಈಗ, ಏನೂ ಮಾಡೋಕ್ಕೆ ಬರಲ್ಲ. ಅದಕ್ಕಾಗಿ ಅಲ್ಲಿ ನೋಡಿ ನಮ್ಮದು ನಾಗಪಂಚಮಿದು ಎಳನೀರು ತುಂಬಾ ಆಗಿದ್ದಾವೆ ಫ್ರೆಂಡ್ಸ್. ಯಾರಿಗಾದ್ರೂ ಕೊಡು ಅಂತ ಹೇಳಿದ್ದೀನಿ ಯಜಮಾನ್ರಿಗೆ, ಏನು ಮಾಡ್ತಾರೋ ಗೊತ್ತಿಲ್ಲ. ನಮಗೂ ತೆಂಗಿನಕಾಯಿ ಇಲ್ಲ, ತೆಂಗಿನಕಾಯಿನೇ ಆಗಲಿ ಅಂತ ಇದ್ದಾರೆ ಯಜಮಾನ್ರು. ತೆಂಗಿನಕಾಯಿ ಬೇಕಲ್ಲ ಫ್ರೆಂಡ್ಸ್ ನಮಗೂ ಕೂಡ, ಅದಕ್ಕೆ ತೆಂಗಿನಕಾಯಿನೇ ಆಗಲಿ ಬಿಡು ಅಂತ ಇದ್ದಾರೆ. ಏನು ಮಾಡ್ತಾರೆ ಮಾಡಲಿ, ಕೊಟ್ಟರು ಕೊಡಲಿ, ಇಲ್ಲಾಂದರೆ ತೆಂಗಿನಕಾಯಿನೂ ಇಲ್ಲ ಮನೆಗೆ ಬೇಕು. ಅದಕ್ಕಾಗಿ. ಮತ್ತು ಗೆಣಸಿನ ಬಳ್ಳಿ ನೋಡಿ, ನಿಮಗೆ ಸಿಕ್ಕಾಪಟ್ಟೆ ಗೆಣಸಿನ ಬಳ್ಳಿ ಬಂದುಬಿಟ್ಟಿದೆ. ಅಲ್ಲಿ ನೋಡಿ ಏನು ಕೆಂಪಂತ ಕಾಣ್ತಾಯಿದೆ ಎಲ್ಲ ಗೆಣಸು ನೋಡಿ, ಫುಲ್ ಎಲ್ಲ ಕಡೆ ಇದೆ. ಮತ್ತು ಮಳೆ ನಿಂತ ಮೇಲೆ ಅಕ್ಟೋಬರು ಅಥವಾ ಸೆಪ್ಟೆಂಬರಲ್ಲಿ ತೆಗಿಬೇಕಾಗತ್ತೆ ಗೆಣಸು. ಅಷ್ಟರಲ್ಲಿ ಮಳೆ ಕೂಡ ನಿಂತಿರುತ್ತೆ ಫ್ರೆಂಡ್ಸ. ಚಪಾತಿ ಮಾಡಿದೆ, ಅದು ಸ್ವಲ್ಪ ಕಡಿಮೆ ಹಿಟ್ಟಿತ್ತಲ್ಲ ಮಧ್ಯಾಹ್ನದಾಗ. ಅಡುಗೆ ಅಂತೂ ಇದೆ, ಸಂಜೆಗೆ ಏನು ಮಾಡಲ್ಲ ಇವತ್ತು. ಒಂದು 4 ಕರ್ಚಿಕಾಯಿ, ಚಪಾತಿ, ಅನ್ನ ಸಾಂಬಾರಿದೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹೊಸಬರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ನಮ್ಮದು ಅಡುಗೆ ಚಾನಲ್ನ ಆದಷ್ಟು ಜನರಿಗೆ ಶೇರ್ ಮಾಡಿ ಫ್ರೆಂಡ್ಸ್. ಶೇರ್ ಮಾಡಿದರೆ ಏನೋ ವ್ಯೂಸ್ ಚೆನ್ನಾಗಿ ಬರ್ತಾವ ಅಂತ ಇದ್ದಾರೆ, ಯಾರೂ ಶೇರ್ ಮಾಡ್ತಾಯಿಲ್ಲ. ಎಲ್ರಿಗೂ ಎಷ್ಟು ಹೇಳ್ತಾ ಇದ್ದೀನಿ, ಆದಷ್ಟು ಆಗಲಿ ಅಂತ ಮಾಡ್ತಾಯಿದ್ದೀನಿ. ಇವತ್ತೆಲ್ಲರೂ ಒಂದು ಕ್ವಶನ್ ಕೇಳಿದ್ದೀನಿ, ಆದಷ್ಟು ಯಾರಿಗೆ ಆಗುತ್ತೆ ಕಮೆಂಟ್ ಮಾಡಿ. ಏನಾದರೂ ಇದ್ದರೆ ನಾನು ಹೇಳಲಿಕ್ಕೆ ಟ್ರೈ ಮಾಡ್ತೀನಿ. ಒಂದು ಯಾವುದಾದ್ರೂ ಒಂದು ವಿಡಿಯೋದಲ್ಲಿ ಹೇಳಲಿಕ್ಕೆ ನಿಮಗೆ ಟ್ರೈ ಮಾಡ್ತೀನಿ. ಏನಾದರೂ ಇದ್ದರೆ ಕಮೆಂಟ್ ಮಾಡಿ, ಇಲ್ಲ ಅಂದರೆ ಹಾಯ್ ಬಾಯ್ ಅಂತ ಆದರೂ ಕಳಿಸಿ ಅಲ್ವಾ. ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಯಾಕಂದರೆ ಇವತ್ತು ರಾತ್ರಿಗೆ ಏನೂ ಅಡುಗೆ ಮಾಡಲ್ಲ ನಾನು, ಮಧ್ಯಾಹ್ನ ಎಲ್ಲ ಅಡುಗೆ ಮಾಡಿ ಮುಗಿಸಿದ್ದೀನಲ್ಲ, ಮತ್ತೆ ಮಧ್ಯಾಹ್ನ ಅಡುಗೆನೇ ಸಾಯಂಕಾಲ ತೋರಿಸ್ಬೇಕಾಗತ್ತೆ, ಅದಕ್ಕಾಗಿ ಬೇಡ. ಇಲ್ಲಿಗೆ ವಿಡಿಯೋ ಎಂಡ್ ಮಾಡಿಬಿಡ್ತೀನಿ ಅಲ್ವಾ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ. ಅದೊಂದೇ ನಿಮ್ಮ ಹತ್ರ ಕೇಳ್ಕೊಳ್ಳೋದು, ಎರಡು ಚಾನಲ್ನ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ ನಿಮಗೆ.